ಹದಿನಾರರಲ್ಲಿ ಪ್ರೊವೈಡ್ ಎವ್ರಿಥಿಂಗ್ ಫಾರ್ ಯು ನಿಮಗೋಸ್ಕರ ದೇವರು ಎಲ್ಲವನ್ನು ಒದಗಿಸಿಕೊಡುವನು ಉನ್ನತ ಸ್ಥಾನದಲ್ಲಿ ವಾಸ ಮಾಡುವಂತೆ ಮಾಡುವನು ನಿಮ್ಮ ಹೃದಯ ಕಳವಳಗೊಳ್ಳದೇ ಇರಲಿ ಅದಕ್ಕಾಗಿ ಏಸು ಈ ಲೋಕದಲ್ಲಿರುವಾಗ ದೀನಾವಸ್ಥೆಗೆ ಹೋದನು ದೋಸೆಲ್ಫ್ ಫುಲ್ ಆತನು ಸ್ವತಃ ಪೂರ್ಣ ಮಹಿಮೆಯಿಂದ ತುಂಬಿದ ದೇವರಾಗಿದ್ದರೂ ಕೂಡ

ಇಂದು ಆತನು ದೇವರಾಗಿ ಜೀವಿಸುವವನಾಗಿದ್ದಾನೆ ಸೇಮ್ ಸ್ಪಿರಿಟ್ ಆಫ್ ಜೀಸಸ್ ವಿಲ್ ರಿಸ್ಟ ಅದೇ ಯೇಸುವಿನ ಆತ್ಮ ನಿಮ್ಮನ್ನು ಕೂಡ ಪುನರುತ್ಥಾನಗೊಳಿಸುವುದು ದಿಸ್ ವರ್ಲ್ಡ್ ಈ ಲೋಕದಲ್ಲಿ ಜಯಶಾಲಿಗಳಿಗಿಂತ ಹೆಚ್ಚಿನವರಾಗಿ ಮಾಡಿಂಗ್ ಎವ್ರಿ ಬ್ಲಸ್ಸಿಂಗ್ ನಿಮಗೋಸ್ಕರ ಇಟ್ಟಿರುವ ದೇವರ ಎಲ್ಲ ಆಶೀರ್ವಾದಗಳನ್ನು ಆನಂದಿಸಿರಿ ಬಿಕಾಸ್ ದ ಪವರ್ಫುಲ್ ನೇಮ್ ಆಫ್ ಜೀಸಸ್ ಇಸ್ ಅಪಾನ್ ಯು ಯಾಕೆಂದ್ರೆ ಬಲವುಳ್ಳ ಯೇಸುವಿನ ನಾಮ ನಿಮ್ಮ ಮೇಲೆ ಇದೆ ಜಸ್ಟ್ ಪ್ರೇಸ್ ದ ನೇಮ್ ಆಫ್ ಜೀಸಸ್ which is upon you ನಿಮ್ಮ ಮೇಲೆ ಇರುವ ಆ ಯೇಸುವಿನ ನಾಮಕ್ಕೆ ಸ್ತೋತ್ರ ಮಾಡಿರಿ ಹೋಲ್ಡ್ ಆನ್ ಟು ಹಿಸ್ ಆತನ ನಾಮವನ್ನೇ ಹಿಡಿದುಕೊಳ್ಳಿರಿ ಟ್ರಸ್ಟ್ ಹಿಮ್ ಆತನನ್ನ ನಂಬಿರಿ ಹಿ ವಿಲ್ ಹೆಲ್ಪ್ ಯು ಟುಡೇ ಇಂದು ಆತನು ನಿಮಗೆ ಸಹಾಯ ಮಾಡುವನು ಪ್ರೊವೈಡ್ ಎವ್ರಿಥಿಂಗ್ ದಟ್ ಯು ನೀಡ್ ನಿಮಗೆ ಬೇಕಾದೆಲ್ಲವನ್ನೂ ಒದಗಿಸುವನು ನೀವು ಲೆವಿಂದ ಹೈಚ್ ಸದಲ್ಲ ನೀವು ಭೂಮಿಯ ಎತ್ತರ ಪ್ರದೇಶಗಳಲ್ಲಿ ವಾಸ ಮಾಡುವೇಸ್ ಬ್ಯೂಟಿಫುಲ್ ಟೆಸ್ಟ್ ಮನಿ ಫ್ರಾಮ್ ಅವರಿಂದ ಸಾಕ್ಷಿ ಇಲ್ಲಿದೆ ಇಂಜಿನಿಯರಿಂಗ್ ಅಲ್ಲಿ ಎಂಟೆಕ್ ಮಾಡಿದ್ದಾರೆ ಜಮ್ಷೆಡ್ ಪುರ್ದಲ್ಲಿ ಉದ್ಯೋಗ ಪಡೆದುಕೊಂಡರು ಅವರ ಸ್ವಂತ ಸ್ಥಳದಿಂದ ಬಹುದೂರ ಬೈ ದ ಮೇಲ್ ಡಾಮಿನೇಟೆಡ್ ಕಂಪನಿ ಪುರುಷ ದೊರೆತನದಲ್ಲಿರುವ ಆ ಕಂಪನಿಯಲ್ಲಿ ಆಕೆ ನಿರಂತರವಾದ ವಿರೋಧತ್ವದಲ್ಲಿದ್ದಳು ಶಿ ಹ್ಯಾಟ್ ಅನೇಕ ಮತ್ತು ಹಾಸ್ಯವನ್ನು ಎದುರಿಸಬೇಕಾಯಿತು ಕರ್ತನಾದಲ್ಲಿ ಇಟ್ಟ ನಂಬಿಕೆಗೆ ಕೂಡ ಹಾಸ್ಯಗೆ ಒಳಗಾಗುತ್ತಿದ್ದಳು ಟು ದಿಟ್ ಟು ಕಮಿಟ್ ಫ್ರಮ್ ಕಲ್ಕಾ ಟು ಜೆಗ್ಯುಲರ್ಲಿ ಅದರೊಂದಿಗೆ ಸೇರಿ ಪ್ರತಿ ವಾರ ಆಕೆ ಜಂಶೇಡ್ ಪುರ್ ದಿಂದ ಮ್ಯಾನೇಜ್ ವರೆಗೆ ಹೋಗಬೇಕಾಗುತ್ತಿತ್ತು ಪುರ್ ಜಂಶೇಡ್ ಪುರದಲ್ಲಿ ಅವರ ತಾಯಿಯ ಕಲ್ಕತಾದಲ್ಲಿಯೂ ಕೂಡ ಅವರು ಎರಡರಲ್ಲಿಯೂ ನಿರ್ವಹಣೆ ಮಾಡಬೇಕಾಗಿತ್ತು ಸಿಕ್ ತಾಯಿ ಬಹಳ ಅನಾರೋಗ್ಯ ಕೀಡಾದರು ಈ ಎಲ್ಲ ಒತ್ತಡಗಳಿಂದಾಗಿ ಅವರು ಬಹಳ ಮಾನಸಿಕವಾಗಿ ಆಯಾಸಗೊಂಡರು ಆ ಸಮಯದಲ್ಲಿ ನಾಗಾಲ್ಯಾಂಡ್ ದಿಮಾಪುರದಲ್ಲಿ ನಡೆದಂತಹ ಪ್ರವಾದನ ಸಮ್ಮೇಳನದಲ್ಲಿ ಪಾಲ್ಗೊಂಡಳು ಮಿನಿಸ್ಟರಿಂಗ್ ಒಂದು ದಿವಸ ನಾನು ಸೇವೆ ಮಾಡುತ್ತಿರುವಾಗ ಹೋಲಿ ಮಾಡುತ್ತಿರುವಾಗೋಲಿ ಸ್ಪಿರಿ ಪವಿತ್ರ ಆತ್ಮನು ಇದನ್ನು ಹೇಳುವಂತೆ ನನಗೆ ಮಾಡಿದನು ಇಲ್ಲ ಒಬ್ಬ ವ್ಯಕ್ತಿ ಬಹಳ ದೂರದಿಂದ ಬಂದಿದ್ದಾರೆ ನಾಟ್ ಫ್ರಮ್

You are released. Wherever you are misunderstood or wrongly treated or financially uh, oppressed, that is the place God is training you because someday you'll have to go out and rule the people. After attending this uh, prophetic conference, I am blessed spiritually and also in my personal life. Also, she was so happy, full of the Holy Spirit. She went back to the workplace. And the company gave her a transfer. ಟು ದ ವೆರಿ ಹೋಮ್ ಟೌನ್ ವೇರ್ ಶಿ ವಾಸ್ ಲಿವಿಂಗ್ ಆಕೆ ವಾಸ ಮಾಡುವಂತಹ ಸ್ವಂತ ಪಟ್ಟಣದಲ್ಲಿಯೇ ಆಕೆ ಕಂಪನಿ ಆಕೆಗೆ ವರ್ಗಾವಣೆ ಮಾಡಿತ್ತು ಎವ್ರಿಂಗ್ ಬಿಕೇಮ್ ಪೀಸ್ಫುಲ್ ಎಲ್ಲವೂ ಸಮಾಧಾನಕರವಾಯಿತು ಅಂಡ್ ದರ್ ಇಸ್ಸಿಂಗ್ ಇನ್ ಜಾಬ್ ಟುಡೇ ಇಂದು ಆಕೆಯ ಉದ್ಯೋಗದಲ್ಲಿ ತುಂಬಾ ಆಶೀರ್ವಾದ ಇದೆ ಈಗ ತಾಯಿಯನ್ನು ಕೂಡ ನೋಡಿಕೊಳ್ಳಬಲ್ಲರು ದೇವರು ನಿಮ್ಮನ್ನೆಲ್ಲವನ್ನು ನೋಡಿಕೊಂಡು ಎಲ್ಲವನ್ನು ಒದಗಿಸಬಲ್ಲರು ಯು ಬ್ರೆಡ್ ಯು ವಾಟರ್ ನಿಮ್ಮ ಅನ್ನ ಮತ್ತು ನಿಮ್ಮ ನೀರು ಉನ್ನತ ಪ್ರದೇಶದಲ್ಲಿ ವಾಸ ಮಾಡುವಂತೆ ಸಹಾಯ ಮಾಡುವರು ಯಾವಾಗಲೂ ಏಸು ನಿಮ್ಮೊಂದಿಗಿದ್ದಾರೆ

ಅವರು ಶಾಂತಿಯುತವಾಗಿ ಕೆಲಸ ಮಾಡುವಂತಹ ವ್ಯವಸ್ಥೆಯಾಗಲಿ ಪ್ರಾಸ್ಪರ್ ಅವರ ಉದ್ಯೋಗದಲ್ಲಿ ಅವರು ಅಭಿವೃದ್ಧಿ ಹೊಂದಲಿ ಆನರ್ಡ್ ಸನ್ಮಾನ ಹೊಂದಲಿ ಇವನ್ ಅವರ ವ್ಯಾಸಂಗದಲ್ಲಿ ಕೂಡ ಫ್ಯಾಮಿಲಿ ಅವರ ಕುಟುಂಬದಲ್ಲಿಯೂ ಕೂಡ ಬಿ ನೋ ನೋ ಮಾಕರಿ ಕ್ರಿಟಿಸಿಸ್ ಯಾವ ಟೀಕೆ ಹಾಸ್ಯಾಸ್ಪದ ಇರದಿರಲಿ ಎವ್ರಿಬಡಿ ಲವ್ ದಮ್ ಪ್ರತಿಯೊಬ್ಬರು ಅವರನ್ನು ಪ್ರೀತಿ ಮಾಡಲಿ ಲಾರ್ಡ್ ಜೀಸಸ್ ಫಾರ್ ಯುವರ್ ಸೇಕ್ ಕರ್ತನಾದ ಯಶವೇ ನಿನಗಾಗಿ ಅವರು ಸನ್ಮಾನ ಹೊಂದಲಿ

God will help you. Thank you, Thank Jesus. Yes, every allergy ದೇವರು ಸಹಾಯ ಮಾಡುವರು ವಂದನೆ ಹೌದು ಎಲ್ಲ ದೇವರ ಬಲದಿಂದ ಅಲರ್ಜಿಗಳು ಸ್ವಸ್ಥವಾಗುತ್ತಿವೆ ಬಿ Jesus name. ಜೀಸಸ್ ನಾಮದಲ್ಲಿ ಸ್ವಸ್ಥವಾಗಿರಿ ಬಿ ವೆಲ್ ಗುಣವಾಗಿರಿ Ram ಪ್ರಸಾದ್ ರಾಮ ಪ್ರಸಾದ್ ಗಾಡ್ ಹರ್ಡ್ ಯೋರ್ ಕ್ರೈ ಅಂಡ್ ಹೀಲ್ಸ್ ಯೋರ್ ಕಿಡ್ನಿ ದೇವರು ನಿನ್ನ ಕೂಗನ್ನು ಕೇಳಿ ನಿನ್ನ ಮೂತ್ರಪಿಂಡವನ್ನು ಸ್ವಸ್ಥ ಮಾಡಿದಾರೆ ಬ್ಯಾಕ್ ಈಸ್ ಬಿಂಗ್ ಹೀಲ್ ರೈಟ್ನ ನಿನ್ನ ಪೆನ್ನು ನೋವು ಈಗಲೇ ಸ್ವಸ್ಥವಾಗಿದೆ ನೋ ಮೋರ್ ಸಫರಿಂಗ್ ಲಾರ್ಡ್ ಇನ್ನು ಮೇಲೆ ಕಷ್ಟ ಬೇಡ ಕರ್ತನೆ ಎಲಿವೇಟ್ ಹಿಮ್ ಟು ಗ್ರೇಟರ್ ಹೈಟ್ಸ್ ದೊಡ್ಡ ಮೇಲೆ ಕೆತ್ತುವೆ ಕಡೆಗೆ ನಡೆಸುತ್ತಿದ್ದಾನೆ ಪ್ರಶ್ನ ಆಫ್ ದ ಇವಲ್ ಬಾಟ್ಸ್ ಇನ್ನು ಮುಂದೆ ದುಷ್ಟನ ಬಾಧ್ಯೆಗೆ ಒಳಗಾಗದಿರಲಿ ಥ್ಯಾಂಕ್ ಯು ಫಾರ್ ಬ್ಲೆಸಿಂಗ್ ಹಿಮ್ ಅವನನ್ನು ಆಶೀರ್ವಾದ ಮಾಡಿದಕ್ಕಾಗಿ ಒಂದನೇ ಥ್ಯಾಂಕ್ ಯು ಲಾರ್ಡ್ ವಂದನೆಗಳು ಕರ್ತನೆ ಯೇಸುವಿನ ನಾಮದಲ್ಲಿ ಆಮೇಲೆ ದೇವರು ನಿಮ್ಮನ್ನ ಆಶೀರ್ವದಿಸಲಿ